ವಿಜಯ ಗುರುಗಳಂಘ್ರಿ ಕಮಲ ಭಜನೆ ಮಾಡಿರೋ, ಸುಜನ ಕೃತ ಜ್ಞಾನಧ್ವರ ಋತ್ವಿಜನ ಪಾಡಿರೋ, ಋತ್ವಿಜನ ಪಾಡಿರೋ. ವಿಜಯ ಗುರುಗಳಂಘ್ರಿ ಕಮಲ ಭಜನೆ ಮಾಡಿರೋ, ಸುಜನ ಕೃತ ಜ್ಞಾನಧ್ವರ ಋತ್ವಿಜನ ಪಾಡಿರೋ, ಋತ್ವಿಜನ ಪಾಡಿರೋ. ವಿಜ್ಞಾನಪ್ರದ ಜ್ಞಾತವ್ಯ ಸುಜ್ಞಾನ ಖಣಿ, ಅಜ್ಞಾನೋರ್ಕ ತಿಮಿರರ್ಕನುದ್ವಿಗ್ನ ಮುನಿಮಣಿ. ಯಜ್ಞಮಗ್ನ ವಿಜ್ಞಾಶ್ರೀ ಸರ್ವಜ್ಞ ಪ್ರಿಯವಾಣಿ, ವಿಘ್ನ ಕಳೆದಲ್ ಪ್ರಜ್ಞರ ಪಾಲಿಪ ಪ್ರಾಜ್ಞಾವರದಾನಿ. ವಿಜಯ ಗುರುಗಳಂಗ್ರಿ ಕಮಲ ಭಜನೆ ಮಾಡಿರೋ, ಸುಜನ ಕೃತ ಜ್ಞಾನಧ್ವರ ಋತ್ವಿಜನ ಪಾಡಿರೋ, ಋತ್ವಿಜನ ಪಾಡಿರೋ. ಅಂಬೋರುಹ ಸಂಭವೋದ್ಭವಂಬೋಜ ಭೃಂಗ, ಶಂಭು ಸರ್ವೋತ್ತಮ ಶಂಕ ರಂಭ ಮಾತಂಗ. ಕಂಬುಗದ ಅಂಬುಜಾರಿ ಬಿಂಬ ಚಿಹ್ನಾಂಗ, ಬಿಂಬ ಕ್ರಿಯಾ ಭಾವಜ್ಞಾತ ಗುಂಭಾಂತರಂಗ. ವಿಜಯ ಗುರುಗಳಂಗ್ರಿ ಕಮಲ ಭಜನೆ ಮಾಡಿರೋ, ಸುಜನ ಕೃತ ಜ್ಞಾನಧ್ವರ ಋತ್ವಿಜನ ಪಾಡಿರೋ, ಋತ್ವಿಜನ ಪಾಡಿರೋ. ವಿಪ್ರಜಾತಿ ವಿಪುಳ ಖ್ಯಾತಿ ಕ್ಷಿಪ್ರ ಫಲದಾತ, ಸುಪ್ರಸಾದ ವಾಣಿ ಅಮಿತ ಪ್ರಮತಿ ಯತಿಹಿತ. ಅಪ್ರತಿಕಾಲಂಬ ಶ್ರೀಶ ಸ್ವಾಪರೋಕ್ಷಿತ, ಅಪ್ರಬುದ್ಧ ಪಾಲಕಾರುಣ್ಯ ಪ್ರಕಾಶಿತ. ವಿಜಯ ಗುರುಗಳಂಗ್ರಿ ಕಮಲ ಭಜನೆ ಮಾಡಿರೋ, ಸುಜನ ಕೃತ ಜ್ಞಾನಧ್ವರ ಋತ್ವಿಜನ ಪಾಡಿರೋ, ಋತ್ವಿಜನ ಪಾಡಿರೋ. ಕೀರ್ತಿತವ್ಯ ಕಾವ್ಯಾಚಾರ್ಯ ಸ್ಫೂರ್ತಿದಾಯಕ, ತೀರ್ಥಕ್ಷೇತ್ರ ದಟನಶೀಲ ಸಾರ್ಥಕಾಯಕ. ಕಾರ್ತಸ್ವರೇತ್ಯಾದಿ ಕಾಷ್ಣ ಕೃಷ್ಣವರ್ತ್ಮಕ, ಪಾರ್ಥಮಿತ್ರ ಸ್ತೋತ್ರ ರತಿ ಪುಷ್ಪ ಸಾಯಕ. ವಿಜಯ ಗುರುಗಳಂಗ್ರಿ ಕಮಲ ಭಜನೆ ಮಾಡಿರೋ, ಸುಜನ ಕೃತ ಜ್ಞಾನಧ್ವರ ಋತ್ವಿಜನ ಪಾಡಿರೋ, ಋತ್ವಿಜನ ಪಾಡಿರೋ. ದ್ವಂದ್ವಾತೀತ ಬಂಧುರಾತ್ಮಾನಂದ ತುಂದಿಲ, ಸಂದರ್ಶನ ದೇವ ಪುನಂತಿ ವಿಗತ ವಿಹಲ. ಮಂದಾತ್ಮನಾಗಿರಲೇ ನಿವರ ನಂಬಲನುಗಾಲ, ಮುಂದೆ ಕುಣಿವ ತಂದೆ ವೆಂಕಟೇಶ ವಿಠಲ, ಮುಂದೆ ಕುಣಿವ ತಂದೆ ವೆಂಕಟೇಶ ವಿಠಲ. ವಿಜಯ ಗುರುಗಳಂಗ್ರಿ ಭಜ ಕಮಲ ಭಜನೆ ಮಾಡಿರೋ, ಸುಜನ ಕೃತ ಜ್ಞಾನಾಧ್ವರ ಋತ್ವಿಜನ ಪಾಡಿರೋ, ಋತ್ವಿಜನ ಪಾಡಿರೋ, ಋತ್ವಿಜರ ಪಾಡಿರೋ. ಹರೇ ಶ್ರೀನಿವಾಸ.